Hello guys, ನಮಸ್ತೆ, welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾವು electrical power popup box ಯಾವ ಥರ ಕನೆಕ್ಟ್ ಮಾಡೋದು ಅಂತ ನೋಡೋಣ ಬನ್ನಿ. ಇದು ನಾವು ನೋಡಿರ್ಬೋದು, ವರ್ಕ್ ಸ್ಟೇಷನ್ popup box ಅಂತ ಹೇಳಿ, electrical popup box. ಇದು ಸಾಫ್ಟ್ವೇರ್ ಕಂಪ್ನಿಲಿ ವರ್ಕ್ ಸ್ಟೇಷನ್ ಇರ್ತಾವಲ್ವ, ಕ್ಯಾಬಿನ್ಗಳಲ್ಲೆಲ್ಲ ಜಾಸ್ತಿ ಇರುತ್ತೆ. ಸೊ ಈ ಥರದ ಕನೆಕ್ಟ್ ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು, ನಾನು ಈ ಥರ ಉಲ್ಟಾ ಹಾಕ್ತಾ ಇದ್ದೀನಿ. ಈಗ ಕನೆಕ್ಷನ್ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲ ಸ್ಕ್ರೂಸ್ ಎಲ್ಲ ಲೂಸ್ ಮಾಡ್ಕೋಬೇಕು. ನಂತರ ಈ ಥರ ಸ್ವಿಚ್ಚಿಂದ ಸಾಕೆಟ್ಗೆ ಔಟ್ಪುಟ್ ಕನೆಕ್ಟ್ ಮಾಡ್ಕೋಬೇಕು. ಈ ಥರ ಔಟ್ಪುಟ್ ಕನೆಕ್ಟ್ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಟೈಟಾಗಿ ಮಾಡಬೇಕು, ಲೂಸ್ ಆದರೆ ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಆದಷ್ಟು ಟೈಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಈ ಥರ ಟೈಟ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ಈ ಔಟ್ಪುಟ್ಟಿಂದ ಈ ಎಲ್ಗೆ ಅಂತ ಕೊಟ್ಟಿದ್ದೀನಿ. ನಂತರ ಅದೇ ಥರನೇ ಒಂದು ಸ್ವಿಚ್ಚಿಂದ ಎರಡು ಸಾಕೆಟ್ಗೆ ಪವರ್ನ ಕನೆಕ್ಟ್ ಮಾಡ್ಕೋಬೇಕು ಕೇಬಲ್ನ. ಸೇಮ್ ಇಲ್ಲಿ ನೋಡಿದ್ವಲ್ವಾ, ಅದೇ ಥರನೇ ಔಟ್ಪುಟ್ ಕನೆಕ್ಷನ್ ಈ ಥರ ಕೊಟ್ಕೋಬೇಕು. ನಾನು ಆಲ್ರೆಡಿ ಕೇಬಲ್ನ ಕಟ್ ಮಾಡಿ ಲೆಗ್ಸ್ ಹಿಡ್ಕೊಂಡಿರೋ ಕಾರಣದಿಂದಾಗಿ ಆದಷ್ಟು ಬೇಗನೆ ಮಾಡ್ತಾಯಿದ್ದೀನಿ. ಸೊ ಲೆಗ್ಸ್ ಹಾಕಿದರೆ ಆದಷ್ಟು ಒಳ್ಳೆಯದು, ಕೇಬಲ್ ಏನು ಕಿತ್ತು ಬರಲ್ಲ, ಕಿತ್ತೋಗೋ ಚಾನ್ಸ್ ಇರಲ್ಲ. ಈ popup box ಕನೆಕ್ಟ್ ಮಾಡಬೇಕು ಕನೆಕ್ಟ್ ಮಾಡೋ ಟೈಮಲ್ಲಿ ಕೇಬಲ್ಲು ಎಳೆಯೋದಾಗಲಿ ಆ ಥರ ಆದರೆ ಕಿತ್ತೋಗ್ಬಿಡುತ್ತೆ ಮಾಮೂಲಿ ಸ್ಲೀವ್ ಹೊಡೆದ್ಬಿಟ್ಟು ಮಾಡಿದ್ರೆ. ಸೊ ಲಗ್ಸ್ ಹಾಕಿದರೆ ಏನಾಗುತ್ತೆ ಅಂತಂದರೆ ಕಿತ್ತಿದ್ರೂ ಒನ್ ಟೈಮ್ ಬರಲ್ಲ. ಸೊ ಹಾಗಾಗಿ ನಾನು ಈ ಥರ ಲಗ್ಸ್ ಹೊಡೆದಿರೋ ಕೇಬಲ್ನೇ ಕನೆಕ್ಟ್ ಮಾಡ್ತಾ ಇದ್ದೀನಿ. ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಜಸ್ಟ್ ಹೊಸ್ದಾಗಿ ಮಾಡೋರಿಗೆ ಹೊಸ್ದಾಗಿ ಮಾಡೋರಿಗೆ ಅಂತ ಏನೂ ಇಲ್ಲ, ಎಷ್ಟೇ ವರ್ಷ ಎಕ್ಸ್ಪೀರಿಯನ್ಸ್ ಇರೋರ್ಗೂ ಕೂಡ ಈ ಥರ ಕನ್ಫ್ಯೂಸ್ ಆಗೋ ಚಾನ್ಸಸ್ ಬಹಳನೇ ಬಹಳನೇ ಐತಿ. ಯಾಕೆ ಅಂತಂದರೆ ಇಲ್ಲಿ ಎಲ್ ಅಂತ ಇರುತ್ತೆ, ಅದರಲ್ಲಿ ನ್ಯೂಟ್ರಲ್ ಕೊಟ್ಟಿರ್ತಾರೆ, ಎನ್ ಅಂತ ಇರುತ್ತೆ, ಅದರಲ್ಲಿ ಪೇಸ್ ಕೊಟ್ಬಿಟ್ಟಿರ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಆ ತ್ರೀ ಪಿನ್ ಪ್ಲಗ್ ಟಾಪ್ ಕೊಟ್ಟಿರ್ತೀವಲ್ಲ, ಒಂದೊಂದು ಟೈಮ್ ಅದು ಆನ್ ಆಗಲ್ಲ. ಸೊ ಅದಕ್ಕೆ ಈ ರೈಟ್ ಸೈಡಿಗೆ ಪೇಸ್ ಬರಬೇಕು, ಲೆಫ್ಟ್ ಸೈಡಿಗೆ ನ್ಯೂಟ್ರಲ್ ಬರಬೇಕು. ಯಾವ ಟೈಮಲ್ಲಿ ಅಂತಂದರೆ ಓಪನ್ ಟೈಮ್, ಈ ಥರ ಓಪ್ ತಿರುಗಿಸಿ ಇಡ್ತೀವಿ ನೋಡಿ ಆ ಟೈಮಲ್ಲಿ. ಸೊ ಹಿಂಗೆ ಉಲ್ಟಾ ಹಾಕಿದಾಗೆ ನಾವು ಲೆಫ್ಟ್ ಸೈಡಿಗೆ ಫೇಸ್ ಕೊಡಬೇಕು.
ಸೊ ಈಸಿಯಾಗಿ ಸಾಕೆಟಲ್ಲೇ ಮೆನ್ಷನ್ ಆಗಿರುತ್ತೆ. ಎನ್ ಅಂತಂದರೆ ಫೇ ನ್ಯೂಟ್ರಲ್ಲು, ಎಲ್ ಅಂತಂದರೆ ಫೇಸು, ಅರ್ಥಿಂಗ್ ಸಿಂಬಲ್ ಇ ಅಂತಲೇ ಇರುತ್ತೆ. ಸೊ ಅದೇ ಥರನೇ ಕನೆಕ್ಟ್ ಮಾಡ್ಕೊತ ಹೋಗ್ಬೋದು. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಫೇಸ್ ಔಟ್ಪುಟ್ ಕನೆಕ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಸ್ವಿಚ್ಗೆ ಇನ್ಪುಟ್ನ ನಾವು ಕೊಡಬೇಕು. ಸೊ ಅದನ್ನು ನೋಡೋಣ ಬನ್ನಿ. ನಾನೀಗ ಕೇಬಲ್ನ ಸ್ಲೀವ್ ಹೊಡೆದ್ಬಿಟ್ಟು ಈ ಥರ ಬೆಂಡ್ ಮಾಡಿ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸೊ ಲಗ್ಸು ಹಾಕ್ಬೇಕಂತ ಹೇಳಿದ್ದೆ ಗುರು, ಬಟ್ ಲಗ್ಸೇ ಖಾಲಿಯಾಗಿತ್ತು. ಸೊ ಅದಕ್ಕೆ ಈ ಇದ್ದಂಗೆ ಸ್ಲೀವ್ ಹೊಡೆದ್ಬಿಟ್ಟು ತೋರ್ಸೋಕ್ಕೋಸ್ಕರ, ನಾನು ಡೆಮೋಗೋಸ್ಕರ ಮಾಡಿರೋದ್ರಿಂದ ಇದ್ದಂಗೆ ಸ್ಲೀವ್ ಹೊಡೆದ್ಬಿಟ್ಟು ಮಾಡ್ತಾಯಿದ್ದೀನಿ. ಕೇಬಲ್ ಜಗ್ಗಿದ್ರೂ ಬರಬಾರ್ದು, ಆ ಥರನೇ ಸ್ವಲ್ಪ ಸ್ಲೀವ್ ಹೊಡೆದ್ಬಿಟ್ಟು ನಾನು ಕನೆಕ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಲೆಂತ್ ಭಾಳ ಬಿಟ್ಟಿದ್ದೀನಿ, ಯಾಕಂದರೆ ವರ್ಕ್ ಸ್ಟೇಷನ್ popup box ಅಲ್ಲಿ ಫಿಕ್ಸ್ ಮಾಡಬೇಕಾದ್ರೆ ಲೆಂತ್ ಲೂಪಿಂಗ್ ಮಾಡೋಕ್ಕೆ ನಮಗೆ ಕೇಬಲ್ ಜಾಸ್ತಿ ಬೇಕಾಗುತ್ತೆ. ಸೊ ಎಳೆದಾಡೋ ಟೈಮಲ್ಲಿ ಕಿತ್ತೋಗ್ಬಾರ್ದು ಅಂತೇಳಿ ನಾವು ಮೊದಲೇ ಜಾಸ್ತಿ ಕೇಬಲ್ ಬಿಟ್ಟಿರ್ತೀವಿ. ಸೊ ಅದಕ್ಕೆ ಇದೇ ಥರನೇ ಎಲ್ಲನೂ ಕೇಬಲ್ನ ಲೆಂತ್ ಬಿಟ್ಟಿರ್ತೀನಿ ಜಾಸ್ತಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಯೆಲ್ಲೋ ಗ್ರೀನ್ ಅಂತ ಇದೆ. ಸೊ ಇದನ್ನು ಒಬ್ಬೊಬ್ಬರು ಹೊಸ್ದಾಗಿ ಮಾಡೋರು ಇದನ್ನು ಫೇಸಿಗೆ ಕೊಟ್ಬಿಟ್ಟಿರ್ತಾರೆ. ಸೊ ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ನೀವು ಮಾಡಿರೋ ಹೋಗಿರ್ತೀರ, ಬಟ್ ಇನ್ನೊಬ್ಬರು ಹೊಸ್ದಾಗಿ ಬಂದು ಮಾಡ್ತಾರೆ ನೋಡಿ, ಅವ್ರಿಗೆ ಕನ್ಫ್ಯೂಸನ್ ಆಗುತ್ತೆ. ಸೊ ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ನಾನು ಇದನ್ನು ಅರ್ಥಿಂಗಿಗೆ ಕೊಡ್ತಾಯಿದ್ದೀನಿ. ಯೆಲ್ಲೋ ಗ್ರೀನ್ ಇದ್ದರೆ ಅದು ಅರ್ಥಿಂಗಿಗೆ ಕೊಡಬೇಕು. ಜಸ್ಟ್ ನಿಮ್ಮ ಮನೇಲಿ ನೀವೇ ಮಾಡ್ಕೊಳ್ತೀರ ಅಂದರೆ ಯಾವ ವೈರ್ ಬೇಕಾದರೂ ಕೊಡ್ಬೋದು. ಜಸ್ಟ್ ನಿಮಗೆ ಗೊತ್ತಿರುತ್ತೆ ಯಾವುದು ಫೇಸ್ ಕೊಟ್ಟಿದ್ದೀವಿ, ಯಾವುದು ನ್ಯೂಟ್ರಲ್ ಕೊಟ್ಟಿದ್ದೀವಿ ಅಂತ. ಸೊ ಅದನ್ನೇ ಬೇರೆಯವ್ರಿಗೆ ಕೊಟ್ಟರೆ ಏನಾಗುತ್ತೆ ಹೇಳಿ, ಕನ್ಫ್ಯೂಸ್ ಆಗ್ಬಿಡುತ್ತೆ ಭಾಳ. ಕೆಲವೊಂದು ಕಡೆ ನ್ಯೂಟ್ರಲಲ್ಲಿ ಸಪ್ಲೈ ಬರುತ್ತೆ ಅಂತೇಳಿ ಅವನೇನು ಮಾಡ್ತಾನೆ, ಕೇಬಲಲ್ಲಿ ಎಲ್ಲ ಆ್ಯಂಪ್ಸು ವೋಲ್ಟೇಜು ಪ್ರತಿಯೊಂದನ್ನು ಚೆಕ್ ಮಾಡ್ತಾನೆ. ಬಟ್ ಫೇಸಲ್ಲಿ ಯಾಕೆ ಬರ್ತಾಯಿಲ್ಲ, ನ್ಯೂಟ್ರಲ್ ಯಾಕೆ ಬರ್ತಾಯಿದೆ ಅಂತೇಳಿ ಅವನಿಗೆ ಒಂಥರ ಚೆಕ್ ಮಾಡೋಕ್ಕೂ ಇದಾಗ್ಬಿಡುತ್ತೆ. ಸೊ ನಾವು ಒಂದು ಕಡೆ ಅದು ಸಪ್ಲೈ ಕನೆಕ್ಟ್ ಮಾಡಿದ್ದೀವಿ. ಈಗೇನು ನೋಡ್ತಾ ಇದ್ರಲ್ಲ, ಇದು ಇದು ರಾ ಪವರು, ಇದಿಷ್ಟು ರಾ ಪವರು. ಇವಾಗ ರಾ ಪವರ್ನ ನಾವು ಕನೆಕ್ಟ್ ಮಾಡಿದ್ದೀವಿ. ಈಗ ಸ್ವಿಚ್ ಆನ್ ಮಾಡಿದ ತಕ್ಷಣ ಅದು ಕಂಟ್ರೋಲಿಂಗ್ ಓಕೆ. ನೆಕ್ಸ್ಟ್ ಇದಿದೆಯಲ್ವಾ, ಒಂದು ಸ್ವಿಚ್ಚು ಎರಡು ಸಾಕೆಟ್, ಇದನ್ನು ಕನೆಕ್ಟ್ ಮಾಡೋಣ ಬನ್ನಿ. ಸೊ ಒಂದೇ ಸ್ವಿಚ್ಚಿಗೆ ಎರಡು ಸಾಕೆಟ್ ಕೊಡೋದು ಹೆಂಗೆ ಅಂತ ತಲೆಗೋಳ ಬಿಟ್ಕೊಳ್ಳೋ ಬದಲು ಇಲ್ಲಿದೆ ಸಿಂಪಲ್ ಮೆಥಡ್, ನೋಡಿ ಅದು ಹೇಗಿದೆ ಅಂತ ಬನ್ನಿ.
ನೀವು ನೋಡ್ತಾ ಇರ್ಬೋದು, ಆಗಲೇ ನಾನು ಹೇಳಿದ್ದೆ ಔಟ್ಪುಟ್ಗೆ ಒಂದು ಸ್ವಿಚ್ಚಿಂದ ಎರಡು ಕಡೆನೂ ಈ ಎಲ್ ಅಂತ ಇರುತ್ತಲ್ವ ಅಲ್ಲಿಗೆ ಕೊಟ್ಟಿದ್ದೀನಿ. ನಂತರ ಇನ್ಪುಟ್ ಸಪ್ಲೈ. ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು ಫೇಸಿಗೆ ಆ ಕಡೆ ನೀನು ರೆಡ್ ಕಲರ್ ಕೊಟ್ಟಿದ್ದೀರಾ, ಈ ಕಡೆ ಬ್ಲೂ ಕಲರ್ ಕೊಟ್ಟಿದ್ದೀರಾ ಅಂತ ಕನ್ಫ್ಯೂಸ್ ಆಗ್ಬೋದು. ಬಟ್ ಆರ್ ವೈ ಬಿ ಇವು ಮೂರೂ ಫೇಸೆ, ಇದರಲ್ಲಿ ಮೂರಲ್ಲೂ ಯಾವುದನ್ನು ಫೇಸ್ ಕೊಡ್ಬೋದು. ನೆಕ್ಸ್ಟ್ ಬಿ ಬಿ ಅಂದರೆ black, bla blue or black. Black ಕಲರ್ನ ನಾವು ನ್ಯೂಟ್ರಲ್ಗೆ ಜಾಸ್ತಿ ಬಳಸ್ಕೊತೀವಿ. ಸೊ ಗೈಸ್, ಫೈನಲಿ ನಾವು ಇನ್ಪುಟ್ನ ಇನ್ಪುಟ್ ಪವರ್ ಸಪ್ಲೈ ಕೊಟ್ಟಾಯಿತು. ಈಗ ನ್ಯೂಟ್ರಲ್ಲು ಮತ್ತು ಅರ್ಥಿಂಗು ಯಾವ ಥರ ಕನೆಕ್ಟ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಫ್ರೆಂಡ್ಸ್, ನಾನು ಈ ಥರ ಬ್ಲ್ಯಾಕ್ ಕಲರ್ ಕೇಬಲ್ನ ತೊಗೊತಾ ಇದ್ದೀನಿ. ತೊಗೊಂಬಿಟ್ಟು ಎರಡನ್ನ ಲೂಪ್ ಮಾಡಿ ಈ ಥರ ಟೇಪ್ ಹೊಡಿತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಲಗ್ಸ್ ಇಲ್ಲ, ಲಗ್ಸ್ ಇದ್ದರೆ ಲಗ್ಸ್ ಆಗ್ತಾ ಇದೆ. ಸೊ ಲಗ್ಸ್ ಖಾಲಿಯಾಗಿರೋದ್ರಿಂದ ಇದ್ದಂಗೆ ಇದರಲ್ಲೇ ಜಾಯಿಂಟ್ ಮಾಡ್ತಾ ಇದ್ದೀನಿ. ಆದಷ್ಟು ಟೈಟ್ ಮಾಡ್ತಾ ಇದ್ದೀನಿ ಆದಷ್ಟು. ಈ ಥರ ಲೂಪಿಂಗ್ ಇರುತ್ತೆ, ನ್ಯೂಟ್ರಲ್ ಈ ಕಡೆಯಿಂದ ಈ ಕಡೆಗೆ ಒಂದು ಲೂಪಿಂಗ್ ಮಾಡ್ಕೊಂಡ್ಬಿಟ್ಟು ಔಟ್ಪುಟ್ ನ್ಯೂಟ್ರಲ್ ಕೊಡಬೇಕು. ಇವಾಗ ಈ ಕಡೆನೂ ನ್ಯೂಟ್ರಲ್. ಮುಂದೆ ಎಕ್ಸಾಂಪಲ್ ಸೇಮ್ ಈಗ ಯಾವ ಥರ ಇದೆ ಅಲ್ವಾ, ಅದೇ ಥರ ಇನ್ನೂ ಎಷ್ಟೇ ಸಾಕೆಟ್ ಬಂದರೂ ಕೂಡ ಇದೇ ಥರನೇ ಲೂಪಿಂಗ್ ಮಾಡ್ತಾ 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 ಹೋಗಬೇಕು. ಫೇಸು ಕೂಡ ಅಷ್ಟೇ, ಒಂದು ಸ್ವಿಚ್ಚಿಂದ ಎರಡು ಸಾಕೆಟ್ಗೆ ಕೊಟ್ಟಿದ್ದೀವಿ ಇವಾಗ ಪ್ರೆಸೆಂಟು. ಇನ್ನೊಂದು ಸಾಕೆಟಿಗೆ ಬೇಕಂದರೆ ಇನ್ನೊಂದಕ್ಕೆ ಕನೆಕ್ಟ್ ಮಾಡ್ಬೋದು ಲೂಪಿಂಗ್ ಮಾಡ್ಕೊಂಬಿಟ್ಟು. ಸೊ ಏನು ಅಂತಂದರೆ ಜಾಸ್ತಿ ಸಾಕೆಟ್ಗೆ ಒಂದೇ ಸ್ವಿಚ್ ಕೊಡೋಕ್ಕಾಗಲ್ಲ, ಯಾಕಂದರೆ ಅದು ಸ್ವಿಚ್ ಸಾಕು ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದು ಸ್ವಿಚ್ಚಿಗೆ ಎರಡು ಅಥವಾ ಮೂರು ಸಾಕೆಟೇ ಲಾಸ್ಟ್ ಕೊಡೋದು. ಜಸ್ಟ್ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡೇ ಸಾಕೆಟು ಒಂದು ಸ್ವಿಚ್ ಕೊಟ್ಟಿದ್ದೀನಿ. ಈ ಈ ಕಡೆ ಲೆಫ್ಟ್ ಸೈಡಿಗೆ ನೀವು ಕಾಣ್ತಾ ಇದೆಯಲ್ವಾ, ಅದು ರಾ ಪವರು, ಅದಕ್ಕೆ ಒಂದು ಸ್ವಿಚ್ಚಿಗೆ ಒಂದೇ ಸಾಕೆಟ್ ಕೊಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ಅರ್ಥಿಂಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೇಮ್ ಇಲ್ಲಿ ಯಾವ ಥರ ಲೂಪಿಂಗ್ ಹೊಡ್ಕೊಂಡಿದ್ವಿ ಅದೇ ಥರನೇ ಲೂಪಿಂಗ್ ಮಾಡ್ಕೊಂಡಿದ್ದೀವಿ ಅರ್ಥಿಂಗ್ ಕೇಬಲ್. ಸೊ ಫೈನಲಿ ಅರ್ಥಿಂಗ್ನ ನಾವು ಕನೆಕ್ಟ್ ಮಾಡಿದ್ದೀವಿ. ನಂತರ ಈ ಕಡೆ ರಾ ಪವರ್ ಏನಿದೆ ಅಲ್ವಾ ಅದನ್ನು ನೋಡೋಣ ಬನ್ನಿ. ಇನ್ಪುಟ್ನ ರೆಡ್ ಫೇಸಿಗೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ಔಟ್ಪುಟ್ಟಿಂದ ಔಟ್ಪುಟ್ ಸಾಕೆಟ್ಗೆ. ನಂತರ ಇಲ್ಲಿ ಅರ್ಥಿಂಗನ್ನು ಕನೆಕ್ಟ್ ಮಾಡಿದ್ದೀವಿ. ನಂತರ ಇದು ಬ್ಲ್ಯಾಕ್ ಕಲರ್ ನ್ಯೂಟ್ರಲ್ಲು.
ಇದು ಒಂದು ಸರ್ಕ್ಯೂಟ್ ಆಯಿತು, ರಾ ಪವರ್ ಸರ್ಕ್ಯೂಟ್ ಕ್ಲಿಯರ್. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಬ್ಲೂ ಕಲರ್ ಏನಿದೆ ಅಲ್ವಾ, ಇದು ಫೇಸು. ನಂತರ ಇದರಿಂದ ಔಟ್ಪುಟ್ಟು ಎಲ್ ಅಂತಿದೆ, ಅಲ್ಲಿ ಕೊಟ್ಟಿದ್ದೀನಿ. ನಂತರ ಅಲ್ಲಿಂದ ಲೂಪ್ ಆಗಿರೋದಿದೆ ಅಲ್ವಾ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿಂದ ಲೂಪ್ ಆಗಿರೋದು ಈ ಈ ಕಡೆ ಸ್ವಿಚ್ಚಿಗೆ ಕನೆಕ್ಟ್ ಮಾಡಿದ್ದೀವಿ. ಇದು ಫೇಸ್ ಕ್ಲಿಯರ್, ಮೇಲ್ಗಡೆ ಅರ್ಥಿಂಗು, ನಂತರ ನ್ಯೂಟ್ರಲ್ ಇಲ್ಲಿಂದ ಈ ಕಡೆಗೆ ಲೂಪಿಂಗ್ ಮಾಡಿಬಿಟ್ಟು ಕೇಬಲ್ ಲೆಂತ್ ಬಿಟ್ಟಿದ್ದೀವಿ. ಜಸ್ಟ್ ಇದನ್ನು ನಾವು ತಗೊಂಬಿಟ್ಟು ಡೈರೆಕ್ಟಾಗಿ ಅಲ್ಲಿ ಫೇಸ್ಗೆ ಫೇಸು, ನ್ಯೂಟ್ರಲ್ಗೆ ನ್ಯೂಟ್ರಲ್ಲು ಮತ್ತು ಅರ್ಥಿಂಗಿಗೂ ಕೂಡ ಅದೇ ಥರನೇ ಸ್ಲೀವ್ ಹೊಡೆದ್ಬಿಟ್ಟು ಕನೆಕ್ಟ್ ಮಾಡಿ ಟೇಪ್ ಹೊಡೆಯೋದು. ಸೊ ಗೈಸ್, ಫೈನಲಿ ನಾವು ಇದನ್ನು ಕನೆಕ್ಟ್ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ರಾ ಪವರ್ ಇದೆ, ಇದು ಫೇಸು, ನ್ಯೂಟ್ರಲ್ಲು ಮತ್ತು ಅರ್ಥಿಂಗು, ಇವು ಮೂರು ಕೇಬಲು ಇಲ್ಲಿ ಕಾಣ್ತಾ ಇದೆ ಅಲ್ವಾ, ರೈಟ್ ಸೈಡಿಗೆ ರೆಡ್ ಕಲರ್ ಇದೆ ಅಲ್ವಾ, ಅದು ರಾ ಪವರು. ನಂತರ ಈ ಕಡೆ ನೀವು ನೋಡ್ತಾ ಇರ್ಬೋದು ಇದು U P S power, green colour ಇದೆ ಅಲ್ವಾ ಮೇಲ್ಗಡೆ, ಅದು U P S power. So guys, finally ಈ ಥರ ಬಾಕ್ಸ್ಗೆ ನಾವು ಕನೆಕ್ಟ್ ಮಾಡಿ ಬಿಟ್ವಿ. ಜಸ್ಟ್ ಇದನ್ನು ಮುಂದಿನ ವೀಡಿಯೋದಲ್ಲಿ ಯಾವ ಥರ ಕನೆಕ್ಟ್ ಮಾಡೋದು ಅಂತ ಆದಷ್ಟು ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೀವು ಏನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching my YouTube channel.